ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ ರಾಜತಂತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗಿದೆ ಎಂಬುದನ್ನು ತಿಳಿಯುವ ಮುನ್ನ ನೀವು ಕೂಡ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಹಾಗೆ ಕಮೆಂಟ್ಸ್ ಮಾಡಿ ಮತ್ತು ಲೈಕ್ ಮಾಡಿ ಸ್ನೇಹಿತರೆ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಅವರ ಮನೆಯಲ್ಲಿ ಹಬ್ಬದ ಸಡಗರ ಹೆಚ್ಚು ಕಾಣುತ್ತಿದೆ. ಅದರ ಜೊತೆಗೆ ವೈಷ್ಣವ್ ಮತ್ತು ಲಕ್ಷ್ಮಿ ಇಬ್ಬರು ಕೂಡ ಒಬ್ಬರನ್ನೊಬ್ಬರು ನೋಡ್ತಿರುತ್ತಾರೆ. ಇದೇ ಸಂದರ್ಭದಲ್ಲಿ ವೈಷ್ಣವ್ ಲಕ್ಷ್ಮಿಯನ್ನು ನೋಡಿ, ಲಕ್ಷ್ಮಿ ಅವರೇ ನನಗೆ ಪಂಚೆ ಉಡಲು ಬರುತ್ತಿಲ್ಲ, ಸ್ವಲ್ಪ ಪಂಚೆಯನ್ನು ಉಟ್ಟಿಕೊಡಲು ನನಗೆ ಸ್ವಲ್ಪ ಹೆಲ್ಪ್ ಮಾಡಿ ಅಂತ ಹೇಳ್ತಾರೆ. ಅದೇ ಸಂದರ್ಭದಲ್ಲಿ ಲಕ್ಷ್ಮಿ ಅವರನ್ನು ನೋಡಿ, ನೀವು ಬೇಕು ಬೇಕು ಅಂತಲೇ ಹಿಂಗಂತೀರೋ ಏನೋ, ಯಾಕಂದರೆ ನಾನು ನಿಮಗೆ ಸುಮಾರು ದಿನದಿಂದ ನಾನು ಪಂಚೆ ಉಡಿಸಿ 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 ಸಾಕಾಗಿದೆ ನನಗೆ, ನೀವು ನನ್ನ ರೇಗಿಸಲು ಈ ಥರ ಹೇಳ್ತಿದ್ದೀರಾ ಅಂತ ಹೇಳ್ತಾರೆ. ಅದೇ ಸಂದರ್ಭದಲ್ಲಿ ಇಲ್ಲ ಲಕ್ಷ್ಮಿ ಅವರೇ, ನಾವು ಸುಮ್ಮ ಸುಮ್ಮನೆ ಏನೋ ಕೇಳಲ್ಲ, ನಿಜವಾಗ್ಲೂ ನನಗೆ ಗೊತ್ತಿಲ್ಲ, ಸ್ವಲ್ಪ ಉಡಿಸಿ ಅಂತ ಹೇಳ್ತಾರೆ. ಅದೇ ಸಂದರ್ಭದಲ್ಲಿ ಪಂಚೆಯನ್ನು ಉಡ್ಸೋಕೆ ಹೋಗ್ತಾರೆ. ಪಂಚೆನ ಉಡ್ಸೋಕ್ಕೆ ಹೋದ ಸಂದರ್ಭದಲ್ಲಿ ವೈಷ್ಣವ್ ಲಕ್ಷ್ಮಿನ ಮುಖನ ನೋಡ್ತಾ ಇರ್ತಾರೆ. ಆ ನೋಡೋ ಸಂದರ್ಭದಲ್ಲಿ ಹಾಗೇನೆ ರೊಮ್ಯಾಂಟಿಕ್ ಮೂಡ್ಗೆ ಹೋಗಿ ಆ ಲಕ್ಷ್ಮಿಗೆ ಒಂದು ಮುತ್ತನ್ನು ಕೊಡ್ತಾರೆ. ಅದೇ ಸಂದರ್ಭದಲ್ಲಿ ಆ ಲಕ್ಷ್ಮಿ ಅಂತೂ ನಾಚಿ ನೀರಾಗಿ ಸುಮ್ಮನಾಗುತ್ತಾಳೆ. ಅದು ಅದೇ ಮತ್ತೊಂದು ಕಡೆ ವೈಷ್ಣವ್ ತಾಯಿ ಕಾವೇರಿಗಂತೂ ಒಂದೇ ಚಿಂತೆ. ಅದೇನಪ್ಪ ಅಂದರೆ ಅವಳಿಗೆ ಕೀರ್ತಿದ್ದೇ ಚಿಂತೆಯಾಗಿದೆ. ಅಯ್ಯೋ, ಹಬ್ಬದ ವಾತಾವರಣ ಬೇರೆ ಈ ಥರ ಆಗಿದೆ, ಇಂಥ ಸಂದರ್ಭದಲ್ಲಿ ಕೀರ್ತಿ ಸದ್ಯಕ್ಕೆ ಎಲ್ಲೂ ಬರುವುದಿಲ್ಲ, ನಾನು ಒಂದು ಎರಡು ದಿನಗಳ ಕಾಲ ನೆಮ್ಮದಿಯಿಂದ ಇರಬಹುದು. ಏಕೆಂದರೆ ಅವಳು ಏಕೆ ಬರುವುದಿಲ್ಲ ಅಂದರೆ ನಮ್ಮ ಮನೆಯಲ್ಲಿ ಗಣೇಶನ ಕೂರಿಸಿರುವುದರಿಂದ ಅವಳಿಗೆ ಬರಲು ಸಾಧ್ಯವಿಲ್ಲ ಎಂದು ಮನದಲ್ಲೇ ಅಂದುಕೊಳ್ಳುತ್ತಿರುತ್ತಾಳೆ. ಹೇಗಾದರೂ ಮಾಡಿ ಆ ಕೀರ್ತಿಯಿಂದ ನಾನು ನೆಮ್ಮದಿಯನ್ನು ಪಡೆದುಕೊಳ್ಳಬೇಕು, ಏಕೆಂದರೆ ನಾಳೆ ದಿನ ಹೆಚ್ಚು ಕಮ್ಮಿ ಆದರೆ ನನಗೆ ತುಂಬ ಸಮಸ್ಯೆ ಆಗುತ್ತದೆ ಮತ್ತು ಈ ವಿಚಾರದಲ್ಲಿ ವೈಷ್ಣವ್ ನನ್ನನ್ನು ಯಾವ ರೀತಿ ನೋಡ್ತಾನೆ ಎಂದು ಮನದಲ್ಲೇ ಆಡುತ್ತಿರುವ ಸಂದರ್ಭದಲ್ಲಿ ವೈಷ್ಣವ್ ಬೇಕು ಬೇಕು ಅಂತಲೇ ಕಾವೇರಿ ಅವರ ರೂಮಿನಲ್ಲಿ ಕೀರ್ತಿಯ ಫೋಟೋವನ್ನು ಹಾಕಿರ್ತಾರೆ. ಕೀರ್ತಿಯ ಫೋಟೋ ಹಾಕಿ ಅದಕ್ಕೆ ಒಂದು ಹಾರವನ್ನು ಹಾಕಿ ದೀಪವನ್ನು ಹಚ್ಚಿರ್ತಾರೆ. ಇದ್ದಕ್ಕಿದ್ದಾಗಲೇ ಅವಳ ರೂಮಿನಲ್ಲಿ ಆ ಫೋಟೋವನ್ನು ನೋಡಿದ ತಕ್ಷಣ ಕಾವೇರಿ ತುಂಬ ಗಾಬರಿ ಆಗ್ತಾಳೆ. ಅಯ್ಯೋ, ಇದೇನಪ್ಪ ಇದು, ಏಕೆ ಏಕೆ ನನ್ನ ಮನೆಯಲ್ಲಿ ಅದು ನನ್ನ ರೂಮಿನಲ್ಲಿ ಅವಳ ಫೋಟೋವನ್ನು ಹಾಕಿದ್ದಾರೆ, ಇದೆಲ್ಲ ಸುಪ್ರೀತಾನೇ ಕೆಲಸ ಇರ್ಬೋದು, ನನ್ನನ್ನು ಎದುರಿಸಲು ಈ ಥರ ಎಲ್ಲ ಮಾಡ್ತಿದ್ದಾಳೆ, ಇದನ್ನು ಮೊದಲನೇದಾಗಿ ನಾನು ತೆಗೆದಾಕಬೇಕು ಅಂತ ಏಕೆ ಏಕೆ ಆ ಫೋಟೋ ಹತ್ರ ಹೋಗಿ ತೆಗಿತಿರ್ತಾಳೆ. ಇದೇ ಸಂದರ್ಭದಲ್ಲಿ ಇದನ್ನೇ ಗಮನಿಸುತ್ತಿದ್ದ ವೈಷ್ಣವ್ ಅಮ್ಮನಿಗೆ ಹೇಳುತ್ತಾನೆ, ಯಾಕಮ್ಮ ಫೋಟೋನ ತೆಗಿತಿದೀಯಾ ಅಂತ. ಅಲ್ಲ ಪುಟ್ಟ, ಯಾರೋ ನನ್ನ ರೂಮಿನಲ್ಲಿ ಈ ಫೋಟೋನ ಹಾಕ್ಬಿಟ್ಟಿದ್ದಾರೆ ನೋಡು ಅಂತ ಹೇಳ್ತಾರೆ. ಯಾರೂ ಅಲ್ಲ ಅಮ್ಮ, ನಾನೇ ಹಾಕಿದ್ದು ಅಂತಾರೆ. ಅದೇ ಸಂದರ್ಭದಲ್ಲಿ ಅಚ್ಚರಿಗೊಳಗಾಗ್ತಾಳೆ ಕಾವೇರಿ. ಅಯ್ಯೋ ಏನಪ್ಪ ನೀನು ಹಾಕಿದೀಯಾ, ಏಕೆ ಇಷ್ಟು ದಿನದಿಂದ ಈ ಇದರಿಂದ ಅನುಭವಿಸ್ತಿರೋ ನೋವು ಸಂಕಟ ಎಲ್ಲ ನಿನಗೆ ಗೊತ್ತು ತಾನೆ, ಇದರಿಂದ ನನ್ನ ಮನೆಯ ನೆಮ್ಮದಿ ಹಾಳಾಗಿದೆ ಮತ್ತು ನಿನ್ನ ಹೆಂಡತಿಗೂ ಕೂಡ ಸಮಸ್ಯೆ ಆಗಿದೆ, ಈಗೆಲ್ಲ ಆಗ್ತದಲ್ಲಪ್ಪ, ನಿನಗೆ ಗೊತ್ತಾಗೋದಿಲ್ವಾ ವೈಷ್ಣವ್ ಅಂದ್ಬಿಟ್ಟು ಅವನ ವಿರುದ್ಧ ರೇಗಾಡ್ತಾಳೆ. ಅದೇ ಸಂದರ್ಭದಲ್ಲಿ ಅಮ್ಮ ಏನೂ ಆಗಲ್ಲ, ನೀನು ಯಾಕೆ ಬ ತಲೆ ಕೆಡ್ಸ್ಕೋತೀಯ ಅಂತ ಹೇಳ್ತಾಳೆ.
ಕೀರ್ತಿ ಸಾವಿನ ವಿಚಾರದಲ್ಲಿ ನಿನಗೇನಾರು ಈ ವಿಷಯದ ಬಗ್ಗೆ ಗೊತ್ತಮ್ಮ ನಿನಗೆ? ನೀನು ಭಯಪಡ್ತಿರೋದು ನೋಡಿದ್ರೆ ನನಗೆ ಹಾಗೆ ಅನ್ನಿಸ್ತಿದೆ ಅಂತ ವೈಷ್ಣವ್ ಕಾವೇರಿಗೆ ಹೇಳ್ತಾನೆ. ಇದ್ದಕ್ಕಿದ್ದಾಗಲೇ ಕಾವೇರಿ ಅಂತೂ ಆಶ್ಚರ್ಯನೇ ಆಗ್ಬಿಡುತ್ತೆ. ಇದೇನಪ್ಪ ಇದು, ನನ್ನ ಮೇಲೆ ಅನುಮಾನ ಪಡ್ತಾ ಇದ್ದಾನಲ್ಲ, ನನ್ನ ಮೇಲೆ ಏನಾರು ಅನುಮಾನ ಬಂತಾ ಏನು ಎತ್ತ ಅಂದ್ಬಿಟ್ಟು ಅವಳು ಕೂಡ ಚಿಂತೆಗೆ ಜಾರ್ತಾಳೆ. ಇದೇ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಏನಾಗುತ್ತದೆ ಎಂಬುದನ್ನು ನಾವು ಕಾದು ನೋಡೋಣ ಸ್ನೇಹಿತರೆ. ಹಾಗೂ ಇನ್ನೂ ಕೂಡ ನೀವು ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.